Hi sir.
Hi sir.
Sir, ನಿಮ್ಮ ಹೆಸರು ಸರ್?
ಸರ್ ಮುತ್ತು ಅಂತ.
ಮುತ್ತು. ಯಾವ ಸರ್ ನಿಮ್ಮದು?
ಟಿ ನರಸೀಪುರ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಎಕ್ಸ್ಪೀರಿಯೆನ್ಸು?
ಸರ್ ನನಗೆ ಒಂದು ಏಯ್ಟ್ ಇಯರ್ಸ್ ಆಯಿತು.
Eight years. ಮುಂಚೆ ಎಲ್ಲಿ ಮಾಡ್ತೀರಿ ಸರ್, ಯಾವ ಬಸ್ಸಲ್ಲಿ ಮಾಡ್ತಿದ್ರಿ?
ಸರ್ ಮುಂಚೆ ಇದು ಎಸ್ ಎಮ್ ಎಸ್ ಎಲ್ಲ ಮಾಡ್ತಾಯಿದ್ದು.
ಓಕೆ
ಅಂದರೆ ಆಲ್ಮೋಸ್ಟ್ ನಮ್ಮ ಪ್ರೈವೇಟ್ ಡಿಪಾರ್ಟ್ಮೆಂಟಲ್ಲಿ ಯಾವ ಗಾಡಿ ಇದೆ ಅಲ್ಲೆಲ್ಲ ಹೋಗ್ತಾ ಇದ್ದೆ.
ಓಕೆ ಓಕೆ. ಸೊ ಇದು ಕೊಳ್ಳೇಗಾಲ ಹೋಗುತ್ತೆ ಅಂತ ಹೇಳಿದ್ರಲ್ಲ ಸರ್, ಎಷ್ಟೊತ್ತಿಗೆ ಹೊರಡು ಸರ್ ಇಲ್ಲಿಂದ?
ಸರ್ ಅಲ್ಲಿ ಎರಡು ಮುಕ್ಕಾಲು ಬಿಡ್ತೀವಿ.
ಓಕೆ
ಇವಾಗಿನ ಇರೋ ಟೈಮಲ್ಲಿ ಎರಡು ಮುಕ್ಕಾಲು ಬಿಡ್ತೀವಿ.
ಓಕೆ
ಆನ್ the way ಈಗ ಮಾಮೂಲಿ ನಾವೆಲ್ಲ ಪಿಕಪ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಎಂಟು ಗಂಟೆ ಆಗುತ್ತೆ.
ಓಕೆ, ರೀಚ್ ಆಗುತ್ತೆ ಎಂಟು ಗಂಟೆ ಆಗುತ್ತೆ.
ಎಂಟು ಗಂಟೆ ಆಗುತ್ತೆ.
ಸೊ ಡೈಲಿ ರೂಟಿಂಗ್ ಒಂದು ಹೋಗಿ ಬರೋದಷ್ಟೇನಾ ಸರ್?
ಹಾಂ ಸರ್, ಹೋಗಿ ಬರೋದು
ಓಕೆ, ಕೊಳ್ಳೇಗಾಲ ಎಷ್ಟೊತ್ತಿಗೆ ಬಿಡ್ತೀರಾ ಅಲ್ಲಿಂದ ಬೆಳಗ್ಗೆ?
ಸರ್. ಬೆಳಿಗ್ಗೆ ಬಿಡೋದಾ?
ಹಾಂ,
ಬೆಳಿಗ್ಗೆ ಸರ್ ಒಂದು ಏಳುವರೆ ಹಂಗೆ.
ಏಳುವರೆ. ಸೊ ಬೆಳಗ್ಗೆ ಏಳುವರೆ ಬಿಟ್ಟು ರಾತ್ರಿ ಎಂಟಾಗುತ್ತೆ ಒಂದು ಸಲ ಹೋಗಿ ಬರೋತ್ತಿಗೆ.
ಹಾಂ ಸರ್, ಅಂದರೆ ಇಲ್ಲಿ ಟೈಮಿಂಗ್ಸು ಗ್ಯಾಪ್ ಇರುತ್ತೆ.
ಓಕೆ
ಇಲ್ಲಿಗೆ ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲ್ಗೆಲ್ಲ ಬಂದುಬಿಡ್ತೀವಿ.
ಓಕೆ
ಬೆಳಗಿನ ಟೈಮಲ್ಲಿ ಬೈಪಾಸಲ್ಲಿ ಬಂದುಬಿಡ್ತೀವಿ.
ಓಕೆ.
ಅಂದರೆ ಇವಾಗ ಬಿಡೋದ್ರಿಂದ ಆರಾಮಾಗಿ ಪಿಕಪ್ ಮಾಡಿಕೊಂಡು, ಅಂದರೆ ಇದು ಕೊಳ್ಳೇಗಾಲದಿಂದ ಆಚೆ ಹೋಗೋದು, ಮಾಟಳ್ಳಿ ಅಲ್ಲಿವರೆಗೂ ಹೋಗುತ್ತೆ.
ಯಾವ ಸರ್ ಸರ್ ಕೊಳ್ಳೇಗಾಲ? ಕೊಳ್ಳೇಗಾಲದಿಂದ ಮುಂದೆ ಹೋಗ್ತೀರಾ?
ಹಾಂ ಹೋಗುತ್ತೆ, ಅಗ್ನೂರು ಮಾಟಳ್ಳಿ ಹಂಗೆಲ್ಲ ಹೋಗುತ್ತೆ, ರಾಮಪುರ ಆ ಸೈಡೆಲ್ಲ ಹೋಗುತ್ತೆ.
ಸೊ ಟು ಓಕೆ ಓಕೆ. ಟೋಟಲ್ ಎಷ್ಟು ಕಿಲೋಮೀಟರ್ ಸರ್ ಇಲ್ಲಿಂದ ಅಲ್ಲಿಗೆ?
ಸರ್ ಇಲ್ಲಿಂದ ಅಲ್ಲಿಗೆ ಒಂದು ಟಿ ಟೂ ಫಿಫ್ಟಿ ಅಂದಾಜು ಬರ್ಬೋದು.
So up and down five hundred ಆಗುತ್ತೆ ಪರ್ ಡೇ.
ಹಾಂ
ಓಕೆ, ಸೊ ನೀವು ಅಂದರೆ ಈ ರೂಟಿಂಗಲ್ಲಿ ತುಂಬ ಗಾಡಿಗಳೆಲ್ಲ ಇರುತ್ತಲ್ಲ ಕೊಳ್ಳೇಗಾಲಕ್ಕೆಲ್ಲ, ತುಂಬ ಬಸ್ಸಸ್ ಇರುತ್ತೆ, ಉದಯರಂಗ ಇದೆ, ಬೇರೆ ಬೇರೆ ಟ್ರಾವೆಲ್ಸ್ ಇರುತ್ತೆ, ಹೇಗೆ ಟೈಮಿಂಗ್ಸ್ ಮ್ಯಾನೇಜ್ ಮಾಡ್ತೀರಾ ಸರ್?
ಸರ್, ಅಂದರೆ ಒಂದು ಬಸ್ಸಿಗೆ ಈ ಟೈಮಿಂಗ್ಸ್ಗೆ ಓಡಬೇಕು ಅಂತ ಒಂದು ರೂಲ್ಸ್ ಇದೆ.
ಓಕೆ
ಅದಕ್ಕಿಂತ ಪರ್ಮನೆಂಟ್ ಅಂತ ಇದೆ, ಆರ್ ಟಿ ಒ ಇಂದ ಕೊಟ್ಟಿರೋದು. ಆ ಟೈಮ್ ಪ್ರಕಾರನೇ ನಾವು ಕ್ಯಾಚ್ ಮಾಡಬೇಕು.
ಓಕೆ ಓಕೆ. ರೂಲ್ಸ್ ಎಲ್ಲ ಅಂದರೆ ರೂಟಿಂಗ್ ಟೈಮಿಂಗ್ಸ್ ಎಲ್ಲ ಆರ್ ಟಿ ಒದವರೇ ಫಿಕ್ಸ್ ಮಾಡ್ತಾರೆ.
ಫಿಕ್ಸ್ ಮಾಡಿದೆ, ಒಂದು ಲೆಟ್ರ್ ಕೊಟ್ಟಿರ್ತಾರೆ ಪರ್ಮನೆಂಟ್ ಅಂತ ಹೇಳಿ, ಆ ಟೈಮಿಂಗ್ಸಲ್ಲೇ ಓಡಬೇಕು ನಾವು.
ಓಕೆ ಓಕೆ. ಸೊ ನಿಮ್ಮದು ಟೈಮಿಂಗ್ಸು ಸೇಮ್ ಟೈಮಿಂಗ್ಸ್ ಚೇಂಜ್ ಆಗಲ್ಲ?
ಚೇಂಜ್ ಆಗಲ್ಲ ಸರ್. ನಮ್ಗೆ
ಇನ್ ಕೇಸ್ ಚೇಂಜ್ ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ ಸರ್? ಲೈಕ್
ಚೇಂಜ್ ಮಾಡ್ಕೊಂಡೋದ್ರೆ ಹಿಂದೆ ಮುಂದೆ ಗಾಡಿಯವ್ರು ನಮ್ಗೆ, ಯಾಕಂದ್ರೆ ಎಲ್ಲ ನಾವೆಲ್ಲ ಒಂದು ಅಣ್ಣ ತಮ್ಮಂದಿರ ಥರನೇ ಇರೋದು, ಆ ಬಸ್ ಅವ್ರು ಈ ಬಸ್ ಅವರೆಲ್ಲ.
ಓಕೆ ಓಕೆ
ಬಟ್ ಹಂಗಾಗಿ ಅವ್ರ ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು, ಇಲ್ಲ ಅವರಿಂದ ನಮಗೆ ಪ್ರಾಬ್ಲಮ್ ಆಗಬಾರ್ದು.
ಓಕೆ ಹೌದು
ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತೀವಿ. ಒಂದು ಐದು ನಿಮಿಷ ಲೇಟ್ ಆಗ್ಬೋದು, ಇಲ್ಲ ಟ್ರಾಫಿಕ್ ಇರ್ಬೋದು, ಬೆಂಗಳೂರು ಸಿಟಿ ಒಳಗಡೆ ಟ್ರಾಫಿಕ್ ಕಾಮನು, ಇಲ್ಲ ರೋಡಲ್ಲಿ ಬೇರೆ ಏನಾದ್ರು ಇಶ್ಯೂಸ್ ಆಗ್ಬೋದು, ಪಂಚರ್ ಆಗ್ಬೋದು, ಅದನ್ನೆಲ್ಲ ನಾವು ಕರೆಕ್ಟಾಗಿ ಹೋಗಿ ಬರ್ತೀವಿ ಅಂತ ಹೇಳೋಕ್ಕಾಗಲ್ಲ.
ಹೌದು ಹ್ಞೂ ಹ್ಞೂ ಓಕೆ. ಸೊ ಕೆಂಗೇರಿ ಸೈಡ್ ತನಕನೂ ಫುಲ್ ಟ್ರಾಫಿಕ್ ಇರುತ್ತೆ.
ಹಂಗಾಗಿ ಟ್ರಾಫಿಕ್ ಇರುತ್ತೆ ಸರ್, ನಾರ್ಮಲ್ ಆಗಿ ಹೋಗ್ತೀವಿ. ಬಟ್ ಅಲ್ಲಿಂದ ನಾವು ಟೈಮಿಂಗ್ಸ್ ಕ್ಯಾಚ್ ಮಾಡಬೇಕು.
ಓಕೆ ಓಕೆ, ಅಂದರೆ ನೀವು
ಯಾಕಂದರೆ ಫ್ರೀ ಬಸ್ ಬಿಟ್ಟಿರೋದ್ರಿಂದ ಜನ ಪ್ರೈವೇಟ್ ಬಸ್ಗೆ ಸ್ವಲ್ಪ ಈ ನಡುವೆ ಕಮ್ಮಿ ಜನ ಅಂತಾರೆ.
ಕಡಿಮೆ ಆಗ್ ಹೌದು.
ಬಟ್ ನಾವು ಅವಾಗಿಂದಾನು ಟೈಮಿಂಗ್ಸ್ ಕ್ಯಾಚ್ ಮಾಡಿಕೊಂಡೇ ಬಸ್ಗಳೆಲ್ಲ ಓಡಿಸ್ತಾ ಇರೋದು.
ಓಕೆ
ಈಗೇನೋ ಫ್ರೀ ಬಸ್ ಬಿಟ್ಟಿದ್ದಾರೆ ಅಂತ ಇದು ಮಾಡ್ತಾ ಇದ್ದಾರೆ.
ಓಕೆ,
ಬಟ್ ಇವಾಗೆಲ್ಲ ಆ ಥರ ಏನು ನಮ್ಗೆ ನಮ್ಮ ಅವಾಗೇನು ಓಡ್ತಾ ಇತ್ತೋ ಅದೇ ಟೈಮಿಂಗ್ಸು ಇವಾಗಲೂ ಗಾಡಿಗಳು ಓಡ್ತಾ ಇದೆ.
ಅದೇ ಟೈಮಿಂಗ್ಸೇ ಓಡ್. Okay sir.
Private bus ಏನು ಕಂಡಮ್ ಆಗಿಲ್ಲ, ಬಟ್ ಜನ ಫ್ರೀ ಬಸ್ ಬಿಟ್ಟಿರೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗಿದ್ದಾರೆ ಅಷ್ಟೇ.
ಓಕೆ ಓಕೆ ಸರ್, ಇದು ಕೊಳ್ಳೇಗಾಲ ನಿಮ್ಮ ರೂಟಿಂಗ್ ಗಾಡಿ ಎಷ್ಟಿದೆ ಸರ್?
ಸರ್ ನಮ್ಮ ರೂಟಿನ ಗಾಡಿ ಒಂದು ಇದೆ ಸರ್, ಒಂದು ಇಪ್ಪತ್ತು ಚಿಲ್ಲರೆ ಇದೆ ಗಾಡಿಗಳು.
ನಿಮ್ಮದು S S M M S ಟ್ರಾವೆಲ್ಸ್ದು
ನಮ್ಮದೆಲ್ಲ, ಬಟ್ ಓಡಾಡೋ ಗಾಡಿ ನಮ್ದು ಒಂದೇ ಓಡ್ತಾ ಇರೋದು ಕೊಳ್ಳೇಗಾಲ, ನಮ್ದು ಒಂದೇ ಗಾಡಿ.
ಒಂದೇ ಗಾಡಿ. ಸೊ ಟೋಟಲ್ ಕೊಳ್ಳೇಗಾಲಕ್ಕೆ ಇಪ್ಪತ್ತು ಗಾಡಿ ಹೋಗುತ್ತೆ ದಿನಕ್ಕೆ.
ಇಪ್ಪತ್ತು ಗಾಡಿ ಹೋಗುತ್ತೆ ಸರ್.
ಓಕೆ, ಸೊ ಎಲ್ಲ ಟೈಮಿಂಗ್ಸ್ ಎಲ್ಲರದು ಸ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ಟೈಮಿಂಗ್ಸ್ ಏನೇ, ಎಲ್ಲ ಟೈಮಿಂಗ್ಸ್ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ
ಓಕೆ, ಸೊ ಇದು ಯಾವ ಬ್ರಾ ಲೈಕ್ ಯಾವ ಮಾಡಲ್ ಬಸ್ ಸರ್ ಇದು? B S
sir. ಇದು ಸೊ ಏಯ್ಟೀನ್ ಮಾಡಲು, B S four ನಮ್ಮದು ಗಾಡಿ.
okay okay eight
ಇನ್ನೂ ಓಡಿಸ್ತಾ ಇದ್ದೀವಿ ನಾವು. ಈಗ ರೀಸೆಂಟಾಗಿ ತೊಗೊಂಡಿದ್ದು ಬಸ್ಸು.
ಹಾಂ ಹಾಂ ಹಾಂ
ಅದಕ್ಕೂ ಮೊದಲೇ ಮಾಮೂಲಿ ಬೇರೆ ಡ್ರೈವಿಂಗ್ ಕೆಲಸ ಮಾಡ್ಕೊಂಡಿದ್ದೆ.
ಓಕೆ.
ನಮ್ಮ ಫ್ರೆಂಡು ವಿನಯ್ ಅಂತ ಹೇಳಿ, ಅವರು ಹತ್ತನೇ ಸ್ನೇಹಿತರು ಹೀಗೆ ಹಂಗೆ ಬರ್ತಾ ಇರ್ತೀವಿ, ಹೋಯ್ತಾ ಇರ್ತೀವಿ, ಡ್ಯೂಟಿ ಮಾಡ್ತಾ ಇರ್ತೀವಿ.
ಹ್ಞೂ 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 ಓಕೆ. ಸೊ ಡ್ರೈವಿಂಗ್ ಅಂದರೆ ನೀವು ಇದೇ ಗಾಡಿ ಅಂತಲ್ಲ, ಯಾವುದು ಸಿಗುತ್ತೋ ಆ ಥರ ಓಡಿಸ್?
ಆ ಥರ ಏನಿಲ್ಲ, ಅಂದರೆ ಒಂದು ಫ್ರೆಂಡ್ಶಿಪ್ಪಲ್ಲಿ ನಮಗೆ ಬೇಕು ಅನ್ನೋ ಇದರಲ್ಲಿ ನಾವು ಓಡಾಡಿಸ್ತೀವಿ ಅಷ್ಟೇ.
ಓಕೆ ಓಕೆ, ಗಾಡಿ ಓಡ್
ಬಟ್ ಡ್ಯೂಟಿ ಮಾಡಲೇಬೇಕು ಅಂತಂದರೆ ಯಾವ್ದು ಸಿಗುತ್ತೆ ಮಾಡ್ತಾರೆ.
ಓಕೆ. ಸೊ ರೆಗ್ಯುಲರಾಗಿ ರೆಗ್ಯುಲರ್ ಹೋಗ್ತೀವಿ, ಸಾಟರ್ಡೆ ಸಂಡೇ ಅಂತ ಏನಿಲ್ಲ?
ಹಾಂ, ಏನಿಲ್ಲ ಸರ್, ನಮ್ಗೆ ರಜಾನೇ ಇಲ್ಲ. ನಾವು ಬೇಕು ಅಂದರೆ ನಾವು ರಜಾ ತೊಗೊಬೇಕಷ್ಟೇ.
ಓಕೆ.
ಬಟ್ ನಮಗೆ ರಜಾ ಹಾಕೋಂಥ ಪರಿಸ್ಥಿತಿಗಳು ಇರಲ್ಲ.
ಹಾಂ ಹಾಂ
ಕೆಲವೊಂದು ಡ್ರೈವರ್ ಲೈಫು ಅಂದರೆ ತುಂಬ ಕಷ್ಟ ಸರ್.
ಹಾಂ ಹಾಂ
ಸುಮ್ಮನೆ ಹೇಳೋದಲ್ಲ, ನಾವೊಬ್ಬ ಡ್ರೈವರಾಗಿ ನಮಗೆ ಒಂದೊಂದು ಟೈಮಲ್ಲಿ ಅಷ್ಟು ಬೇಜಾರಾಗುತ್ತೆ. ನಮಗೆ ಈ ಕೆಲಸ ಕಲಿಬೇಕಿತ್ತ ಅನಿಸುತ್ತೆ. But ಇಷ್ಟಪಟ್ಟು ಕಲ್ತಿರೋ ಒಂದು ವಿದ್ಯೆ ಅಂತೇಳಿ ಬಿಡೋಕ್ಕಾಗಲ್ಲ ನಾವು ಡ್ರೈವಿಂಗು.
okay. ಸೊ ಡ್ರೈವಿಂಗು ಸೊ ಎಂಟು ವರ್ಷದಿಂದ ಓಡಿಸ್ತೀರ, ಅದಕ್ಕೂ ಮುಂಚೆ ಎಷ್ಟು ವರ್ಷ ಮಾಡಿದ್ದಾರೆ ಸರ್?
ಸೊ ಅದಕ್ಕೂ ಮುಂಚೆ ಒಂದು ಅದಕ್ಕೂ ಮುಂಚೆ ಸರ್ ನಾವು ಲಾರಿ ಓಡಿಸಿದ್ವಿ.
ಲೈಕ್ ಬೇಸಿಕ್ ಸ್ಟಾರ್ಟಿಂಗ್ ಎಷ್ಟು ಮಾ
ಬಟ್ ನಾನು ಬಸ್ ಡಿಪಾರ್ಟ್ಮೆಂಟ್ ಬಂದು ಒಂದು ಎಂಟು ವರ್ಷ ಆಯಿತು.
ಹಾಂ ಹಾಂ ಓಕೆ, ನೀವು ಲಾರಿನ ಕೂಡ ಓಡಿಸಿದ್ದೀರಾ?
ಲಾರಿ ಓಡಿಸ್ತೀನಿ ಸರ್, ಫಸ್ಟು ಲಾರಿ ಓಡಿಸ್ತಾ ಇದ್ದೋ ಆಲ್ ಇಂಡಿಯಾ.
ಓಕೆ.
ಅವಾಗೆಲ್ಲ ಮಾತ್ರ ಡಿ ಎಲ್ಸು ಅವೆಲ್ಲ ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಲಾರಿ ಡ್ರೈವಿಂಗ್ ಎಲ್ಲ ಕಲ್ತಿದ್ದೆಲ್ಲ ನಾವೆಲ್ಲ ಅಲ್ಲೇ.
ಓಕೆ
ಅಲ್ಲಿಂದ ಡಿ ಎಲ್ ಎಲ್ಲ ಆದಮೇಲೆ ನಾವು ಬಸ್ ಡಿಪಾರ್ಟ್ಮೆಂಟಿಗೆ ಬಂದ್ವಿ
ಓಕೆ. ಸೊ ನೀವು ಲಾರಿನೂ ಓಡಿಸಿದ್ದೀರಾ ಸರ್, ಹೇಗೆ ಅನ್ಸುತ್ತೆ ಸರ್ ಬಸ್ಸಿಗೂ ಲಾರಿಗೂ?
ಸರ್. ಅದು ಅಂತಂದರೆ ಇಲ್ಲಿ ನಮ್ಮನ್ನ ನಂಬ್ಕೊಂಡು ತುಂಬ ಜನ ಹಿಂದೆ ಕೂತಿರ್ತಾರೆ.
ಓಕೆ.
ಬಟ್ ಲಾರಿಲಿ ಗೂಡ್ಸು ಒಂದು ವೆಹಿಕಲ್ ಅಂತಂದೇಳಿ ಏನಾದರೂ ಲಗೇಜ್ ಐಟಮ್ಸು ಇಲ್ಲ ಬೇರೆ ಏನಾದ್ರು ಹಾಕೊಂಡು ಹೋಗ್ತೀವಿ.
ಹಾಂ ಹಾಂ ಹಾಂ
ಬಟ್ ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಸರ್. ಅದು ಹಾರ್ಡ್ ಆಗಿರುತ್ತೆ, ಇದು ಸ್ಮೂತ್ ಆಗಿರುತ್ತೆ.
ಹಾಂ ಬಸ್ಸು ಸ್ಮೂತಾಗಿರುತ್ತೆ.
ಬಟ್ ನಾವು ಇದ್ರಲ್ಲಿ ನಾವು ಎಷ್ಟು ಜಾಗ್ರತೆಯಿಂದ ಬಸ್ ಓಡಿಸ್ತೀವೋ ಅಷ್ಟು ನಮಗೂ ಸೇಫ್ಟಿ, ನಮ್ಮನ್ನೇ ನಂಬ್ಕೊಂಡು ಕುಂತಿರೋಂಥ ಪ್ಯಾಸೆಂಜರ್ಗೂ ಸೇಫ್ಟಿ.
ಹ್ಞೂ ಹ್ಞೂ ಓಕೆ. ಸೊ ನೀವು ಲಾರಿಲನ್ನು ತುಂಬ ಲಾಂಗ್ ರೂಟ್ ಹೋಗ್ತೀರಾ ಸರ್, ಲೋಕಲ್ ಮಾತ್ರನಾ?
ಹಾಂ ಸರ್, ನಾವು ಆಲ್ ಇಂಡಿಯಾ ಓಡಿಸಿದ್ವಿ, ಆಲ್ ಇಂಡಿಯಾ ಓಡಾಡ್ತೀವಿ.
ಆಲ್ ಇಂಡಿಯಾ ಓಡಿಸಿದ್ರಿ. ಓಕೆ. ಇದೀಗ ಕೊಳ್ಳೇಗಾಲ ಹೋಗುತ್ತೆ ಅಂತ ಹೇಳಿದ್ರು ಸರ್, ರೂಟಿಂಗ್ ಎಲ್ಲ ಏನಿದೆ ಸರ್, ಯಾವ ರೂಟಿಂಗ್ ಮೇಲೆ ಹೋಗ್ತೀರಾ?
ಹೌದು ಸರ್, ಹಿಂಗೆ ಹೋಗೋದು ಮಾಮೂಲಿ ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಳವಳ್ಳಿ, ಕೊಳ್ಳೇಗಾಲ, ಹನೂರು, ರಾಮಪುರ, ಆ ಕಡೆಯಿಂದಲೇ ಹೋಗೋದು ಸರ್.
ಓಕೆ ಓಕೆ ಮಳವಳ್ಳಿ. ನೀವು ಇದು ಹೋಗ್ತೀರಾ ಲೈಕ್ ಯಾವುದಾದ್ರು ಶಿವನ ಸಮುದ್ರ, ಗಗನಚುಕ್ಕಿ, ಭರಚುಕ್ಕಿ?
ಹೌದು ಸರ್, ಗಗನ್ ಶಿವನ ಸಮುದ್ರ, ಅದು ಇದು ಹ್ಯಾಂಡ್ ಪೋಸ್ಟು, ಆ ಕಡೆಯಿಂದಲೇ ಹೋಗೋದು.
ಓಕೆ. ಹೋಗಿ ಅದೇ ಎಂಟು ಗಂಟೆ ಸ್ಟಾಪ್ ಆಗುತ್ತೆ, ರಿಟರ್ನು ನಾಳೆ ಮತ್ತೆ ಬೆಳಗ್ಗೆ ಹೊರಡ್ತೀರಾ.
ನಾಳೆ ಬೆಳಗ್ಗೆ ಬರೋದು
ಸೊ ನೀವು ಒಬ್ಬರೇ driver sir, five hundred kilo?
ಹಾಂ ಸರ್, ಒಬ್ಬರೇ driver.
Okay sir, okay okay sir, thank you sir.
Okay sir, thank you.
So ಇದಿಷ್ಟು ಈ ಬಸ್ಸಿನ ಒಂದು ಇನ್ಫಾರ್ಮೇಷನ್ನು. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.